ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಕನ್ನಡ ನಾಡಿನ ಜನರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಇನ್ನೊಂದು ರಾಶಿಯ ಬಗ್ಗೆ ಈ ಒಂದು ಸಂವತ್ಸರದ ಪ್ರಭಾವ ಮತ್ತು ಈ ಒಂದು ಗೋಚಾರದ ಪ್ರಭಾವ ಹೇಗೆ ಒಂದೊಂದು ರಾಶಿಗೂ ಇರುತ್ತೆ ಅಂತ ನಿಮ್ಮೊಂದಿಗೆ ನಾವು ಮಾತಾಡ್ತೀವಿ ಅಂತ ಹೇಳ್ತೀನಿ. ವಿಶ್ವವಸು ಸಂವತ್ಸರದಲ್ಲಿ ಖಂಡಿತ ಒಳ್ಳೇದಾಗೇ ಆಗುತ್ತೆ. ಯಾಕಂತ ಅಂದ್ರೆ ರವಿ ತುಂಬಾ ತೇಜಸ್ಕಾರಕನಾಗಿ ಈ ಒಂದು ಯುಗದಲ್ಲಿ ಇದ್ದಾರೆ. ಯುಗಾದಿ ಹಬ್ಬ ಅಂತ ಹೇಳಿದ ತಕ್ಷಣ ಪ್ರಮುಖವಾಗಿ ಪಂಚಾಂಗ ಶ್ರವಣ ಮುಂದಿನ ದಿನಗಳಲ್ಲಿ ನಮ್ಮ ಪರಿಮಳ ಮೀಡಿಯಾ ಚಾನೆಲ್ ಅಲ್ಲಿ ನೀವು ವೀಕ್ಷಿಸಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ನಮಸ್ಕಾರ ವೀಕ್ಷಕರೇ, ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯುಗ ಯುಗ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರ್ಷಕ್ಕೆ ಹೊಸ ಹರುಷಕ್ಕೆ ಹೊಸತು ಹೊಸತು ತರುತ್ತಿದೆ ಎನ್ನುವಂತೆ ಬೇವು ಬೆಲ್ಲದ ಸಮರಸದ ಜೀವನದ ಹೊಸತನಕ್ಕೆ ವಿಶ್ವವಸು ಸಂವತ್ಸರ ಸಕಲ ಜೀವಚರಗಳ ಮೇಲೆ ಹೇಗೆಲ್ಲ ತನ್ನ ಪ್ರಭಾವ ಬೀರಲಿದೆ ಎನ್ನುವುದನ್ನ ಕರ್ನಾಟಕದ ಖ್ಯಾತ ವೈಣಿಕ ವಿದುಷಿ, ಜ್ಯೋತಿಷ್ಯ ವಿದ್ಯಾಭೂಷಣ, ದೈವಜ್ಞ, ಜ್ಯೋತಿಷ್ಯಮಣಿ ಪ್ರಶಸ್ತಿ ವಿಜೇತರಾದ ಶ್ರೀಮತಿ ಡಾಕ್ಟರ್ ಭಾಗ್ಯಶ್ರೀ ಚಂದ್ರಶೇಖರ್ ಅವರು ನಮ್ಮ ಚಾನಲ್ ಮೂಲಕ ನಿಮ್ಮೊಂದಿಗಿದ್ದಾರೆ.
ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಕನ್ನಡ ನಾಡಿನ ಜನರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬ ಅಂತ ಹೇಳಿದ ತಕ್ಷಣ ಹೊಸತನ, ಹೊಸ ನಿರ್ಧಾರಗಳು, ಎಲ್ಲ ಒಂದು ಏನು ನಾವು ಡೆಸಿಷನ್ಸ್ ತಗೊಳ್ತೀವಿ ಅಥವಾ ಪೂಜೆ ಪುನಸ್ಕಾರಗಳು, ಹೊಸ ಬಟ್ಟೆ, ಹೊಸತನದ ಬಗ್ಗೆ ನಾವು ಆಲೋಚನೆ ಮಾಡ್ತಾ ಇರ್ತೀವಿ. ಈ ಒಂದು ಹೊಸ ಸಂವತ್ಸರ ವಿಶ್ವವಸು ಸಂವತ್ಸರಕ್ಕೆ ಎಲ್ಲರಿಗೂ ಹೊಸತನದ ಒಂದು ಅಧ್ಯಯನ ಶುರುವಾಗ್ಲಿ ಅಂತ ನಾನು ಹಾರೈಸ್ತೀನಿ. ಏನು ಚೈತ್ರ ಮಾಸದ ಮೊದಲನೆಯ ದಿನ ನಾವು ಯುಗಾದಿ ಹಬ್ಬನ ನಾವು ಆಚರಣೆ ಮಾಡ್ತೀವಿ. ಯುಗಾದಿ ಹಬ್ಬ ಅಂತ ಹೇಳಿದ ತಕ್ಷಣ ಚಿಕ್ಕ ವಯಸ್ಸಿಂದ ಏನು ಅಭ್ಯಂಜನ ಸ್ನಾನ, ಹೊಸ ಬಟ್ಟೆ, ಪೂಜೆ, ಹೋಳಿಗೆಯ ಊಟ, ಇದೆಲ್ಲ ನಾವು ಚಿಕ್ಕ ವಯಸ್ಸಿಂದ ಮಾಡ್ಕೊಂಡು ಬಂದಿರೋದು ಜ್ಞಾಪಕ ಬರುತ್ತೆ. ಈ ಒಂದು ಗುರುಗಳ ಒಂದು ಆಶೀರ್ವಾದದಿಂದ ಏನು ನಾನು ಜ್ಯೋತಿಷಿಯಾಗಿ, ವೈಣಿಕ ವಿದೂಷಿಯಾಗಿ ನಾನು ನಿಮ್ಮೊಂದಿಗೆ ಕೆಲವೊಂದು ವಿಚಾರನ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಹಬ್ಬ ಅಂತ ಹೇಳಿದ ತಕ್ಷಣ ನಾವು ಪ್ರಮುಖವಾಗಿ ಪಂಚಾಂಗ ಶ್ರವಣ. ಸೊ ಪಂಚಾಂಗ ಶ್ರವಣ ಏನಕ್ಕೆ ಮಾಡ್ತೀವಿ, ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಒಂದು ಹೊಸ ಸಂವತ್ಸರದ ಹಾದಿಯಲ್ಲಿ ಈ ವರ್ಷ ಹೊಸ ವರ್ಷ ಗೋಚಾರದ ಫಲದ ಪ್ರಕಾರ ಗ್ರಹಗಳು ಏನನ್ನ ಸೂಚಿಸುತ್ತೆ, ನಮಗೆ ಎಷ್ಟು ಆದಾಯ ಇರುತ್ತೆ, ವ್ಯಯ ಎಷ್ಟಿರುತ್ತೆ, ಆರೋಗ್ಯ, ಅನಾರೋಗ್ಯ, ಸುಖ ದುಃಖ ಎಷ್ಟೆಷ್ಟು ಒಂದೊಂದು ರಾಶಿಗೂ ಎಷ್ಟೆಷ್ಟು ಇರುತ್ತೆ ಅಂತ ನಿರ್ಣಯ ಮಾಡಿರ್ತಾರೆ. ಎಲ್ಲದ ಒಂದು ವಿಚಾರಣೆ ಪಂಚಾಂಗ ಶ್ರವಣದಲ್ಲಿ ನಮಗೆ ದೊರಕುತ್ತೆ ಅಂತ ಹೇಳ್ತೀನಿ. ನಾವು ಪಂಚಾಂಗನ ಪೂಜಿಸಿ ಯುಗಾದಿಯ ದಿನ ನಾವು ಮೊದಲಿಗೆ ಪಂಚಾಂಗ ಶ್ರವಣ ಮಾಡ್ತೀವಿ. ನಮ್ಮಲ್ಲಿ ಎಲ್ಲರಲ್ಲೂ ಪ್ರೀತಿ, ವಿಶ್ವಾಸ, ನಂಬಿಕೆ, ಕರ್ತವ್ಯ ನಿಷ್ಠೆ ಎಲ್ಲನೂ ಖಂಡಿತ ಒಂದು ಹಂತದಲ್ಲಿ ಇರುತ್ತೆ. ಈ ಒಂದು ಪ್ರೀತಿ, ವಿಶ್ವಾಸ, ಕರ್ತವ್ಯ ನಿಷ್ಠೆ ಯಾವುದೋ ಒಂದು ಹಾದಿಲಿ ನಾವು ಆ ಒಂದು ಹಾದಿ, ಆ ಒಂದು ಒಳ್ಳೆತನದ ಹಾದಿಯಲ್ಲೇ ನಡ್ಕೊಂಡು ಬರ್ತಾ ಇದ್ದೀವ ಅಥವಾ ಏನಾದರೂ ಒಂದು ಸ್ವಲ್ಪ ಅಡಚಣೆಗಳು ಇದೆಯಾ ಅಂತ ಕ್ರಾಸ್ ಚೆಕ್, ಏನು ಇಂಟ್ರಾಸ್ಪೆಕ್ಷನ್ಸ್ ಅಂತ ಹೇಳ್ತೀವಿ. So we should check our self. ನಾವು ಆ ಒಂದು ಒಳ್ಳೆ ಹಾದಿ, ಕರೆಕ್ಟಾಗಿರೋ ಹಾದಿಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವ ಅಂತ ನಮ್ಮನ್ನ ನಾವು ವಿಮರ್ಶನೆ ಮಾಡೋ ಅಂತ ಮತ್ತು ಒಳ್ಳೆತನದ ಹಾದಿಗೆ ನಾವು ತಿರ್ಗಾ ಬರೋ ಅಂತ ಹಬ್ಬವೇ ಯುಗಾದಿ ಹಬ್ಬ ಅಂತ ಹೇಳ್ತೀನಿ. ಯುಗಾದಿ ಹಬ್ಬದಲ್ಲಿ ಗುರುಗಳಿಗೆ ಪ್ರಾರ್ಥಿಸಿ, ದೇವರಿಗೆ, ಮನೆ ದೇವರಿಗೆ, ಕುಲ ದೇವರಿಗೆ ಪ್ರಾರ್ಥನೆ ಮಾಡಿ ಬೇವು ಬೆಲ್ಲ. ಸೊ ಬೇವು ಬೆಲ್ಲ ಯಾಕೆ ನಾವು ಸವಿತೀವಿ ಈ ಒಂದು ಹಬ್ಬದಲ್ಲಿ ಅಂತ ಹೇಳಿದಾಗ, ಎಲ್ಲರ ಜೀವನದಲ್ಲೂ ಒಳ್ಳೆ ಹೊಸ ಒಂದು ಹರ್ಷನೂ ಇರುತ್ತೆ, ದುಃಖದ ಒಂದು ಸಮಯಗಳು ಇರುತ್ತೆ. ಕೆಲವೊಂದು ನಾವು ಹಂಚ್ಕೊಳಕ್ಕಾಗಲ್ಲ, ಏನೋ ಒಂದು ಯಾರೋ ಮಾತು ಕೇಳಲ್ಲ, ಅಥವಾ ನಮ್ಗೆ ಇರಲ್ಲ, ಏನೋ ಒಂದು ಸಮಸ್ಯೆ ದಿಢೀರ್ ಅಂತ ಬಂದ್ಬಿಡುತ್ತೆ ನಮ್ಮ ಜೀವನದಲ್ಲಿ. ಆಗ ಏನ್ ಮಾಡೋದು? ಕೆಲವರು ಮೇಡಮ್ ಏನು ಈ ಥರ ಆಗೋಯ್ತು ಅಂತ ಜ್ಯೋತಿಷಿಯಾಗಿ ನನ್ನ ಹತ್ರ ಎಷ್ಟೊಂದು ಒಂದು ಪರಿಹಾರಗಳಿಗೆ ಬರ್ತಾರೆ ಜನರು. ಆಗ ಅವ್ರ ಮನಸ್ಥಿತಿ ಎಷ್ಟು ಕುಗ್ಗೋಗಿರುತ್ತೆ ಅಂತ ಹೇಳಿದ್ರೆ, ಆ ಒಂದು ಪರಿಸ್ಥಿತಿನ ಹೆದರಿಸೋ ಅಂತ ಒಂದು ಧೈರ್ಯ, ಎಷ್ಟೊಂದು ಸಾಧನೆ ಮಾಡಿರ್ತಾರೆ, ಸಾಧನೆ ಮಾಡಿರೋ ವ್ಯಕ್ತಿಗಳೇ ಎಷ್ಟೊಂದು ಸಾಧನೆ ಮಾಡಿ ಬಂದಿದ್ರು ಯಾವುದೋ ಒಂದು ಹಾದಿಲಿ, ಆ ಒಂದು ಜೀವನದ ಒಂದು ಘಟ್ಟದಲ್ಲಿ ಅವರು ಬಿದೋಗಿರ್ತಾರೆ. ಆ ಒಂದು ಸಮಯ ಜ್ಯೋತಿಷ್ಯ ಶಾಸ್ತ್ರ ಆ ಒಂದು ಗುರುಗಳನ್ನ, ದೇವ್ರನ್ನ ಪೂಜಿಸುವಂತ ಒಂದು ಪ್ರಾರ್ಥನೆಯ ಫಲ. ಈ ನಾವು ಶುಭ ಹಬ್ಬಗಳನ್ನ ಹೇಗೆ ನಾವು ಆಚರಣೆ ಮಾಡ್ತೀವಿ, ಈ ಹಬ್ಬದಲ್ಲಿ ಮಾಡಿರೋ ಅಂತ ಒಳ್ಳೆ ಮುಹೂರ್ತದಲ್ಲಿ, ಒಳ್ಳೆ ಗಳಿಗೆಯಲ್ಲಿ ಮಾಡಿರೋ ಅಂತ ಬೇಡ್ಕೊಂಡಿರೋ ಅಂತ ಪ್ರಾರ್ಥನೆಗಳು ಖಂಡಿತ ಫಲಿಸುತ್ತೆ. ಈ ಒಂದು ಏನು ಯಾವುದೋ ಒಂದು ಸಮಯ ಸಂದರ್ಭದಲ್ಲಿ ಮನುಷ್ಯ ಎಡವುತ್ತಾನೆ ಅಥವಾ ಬೀಳುತ್ತಾನೆ ಅಥವಾ ಏನೋ ಒಂದು ಸಮಸ್ಯೆಗಳು, ಯಾವುದೋ ಒಂದು ದಶಾಭುಕ್ತಿ ಆಗ್ಲಿ ಅಥವಾ ಆ ಒಂದು ಗ್ರಹಚಾರ ಫಲ, ಕರ್ಮ ಫಲ ಅಂತ ಏನ್ ಹೇಳ್ತೀವಿ, ಆ ಒಂದು ಫಲಗಳಿಗೆ ಏನು ನರಳಿ ಒದ್ದಾಡ್ತಾ ಇರ್ತಾನೆ, ಆ ಒಂದು ಫಲ ಒಳ್ಳೆ ಫಲ ಬರಬೇಕು, ಆ ಒಂದು ಕರ್ಮಿಕ್ ಬ್ಯಾಲೆನ್ಸ್ ಏನು ಬ್ಯಾಡ್ ಕರ್ಮಿಕ್ ಬ್ಯಾಲೆನ್ಸ್ ನಿವಾರಣೆ ಆಗಬೇಕು ಅಂತ ಹೇಳಿದ್ರೆ ಖಂಡಿತ ಒಳ್ಳೆ ಮುಹೂರ್ತ, ಒಳ್ಳೆ ಶುಭ ದಿನ, ಶುಭ ಗಳಿಗೆ ಅಲ್ಲಿ ಈ ತರ ಹಬ್ಬ ಹರಿದಿನಗಳಲ್ಲಿ ನಾವು ಪೂಜೆ ಪುನಸ್ಕಾರ ಮಾಡಿ ದೇವ್ರನ್ನ, ಆ ಒಂದು ಡಿವೈನ್ ಪವರ್ನ ನಾವು ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತ ಆ ಪಾಸಿಟಿವ್ ಎನರ್ಜೀಸ್. ಕೆಲವು ಮಕ್ಳು ಕೇಳ್ತಾರೆ, ಮೇಡಮ್ ದೇವ್ರು ಕೇಳಿಸುತ್ತಾ, ನಾವ್ ಏನೇನ್ ಕೇಳ್ತೀವಿ, ನಾವ್ ಏನೇನ್ ಮಾತಾಡ್ತೀವಿ, ಎಲ್ಲರಿಗೂ ದೇವ್ರಿಗೆ ಕೇಳಿಸುತ್ತಾ ಅಂತ. ಖಂಡಿತ ದೈವ ಶಕ್ತಿ ಇರೋದ್ರಿಂದನೇ ನಾವೆಲ್ಲರೂ ಬದುಕಿರೋದು. ಜೀವನ ನಾವು ಸೃಷ್ಟಿ ಮಾಡಿಲ್ಲ, ಮನುಷ್ಯ ಆ ಒಂದು ಮನುಷ್ಯನ ನಾವು ಯಾರು ಸೃಷ್ಟಿ ಮಾಡಿಲ್ಲ. So who is that, who created man? So Ugadi ಹಬ್ಬ ಒಂದು ಹಂತದಲ್ಲಿ ನಾವೇನ್ ಹೇಳ್ತೀವಿ, ಬ್ರಹ್ಮದೇವರು ಮನುಷ್ಯನ ಸೃಷ್ಟಿ ಮಾಡಿದ್ದು, ಈ ಒಂದು ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದ ದಿನ ಅಂತ ಹೇಳ್ತೀವಿ. ನಮ್ಮ ಹಿಂದೂ ಪುರಾಣಗಳಲ್ಲಿ ನಾವು ನಂಬಿಕೆ ಇದೆ, ಯುಗಾದಿ ದಿನ ಬ್ರಹ್ಮದೇವರು ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಕ್ಕೆ ಕೂತ್ಕೊಂಡು ಸಜ್ಜಾಗಿದ್ದಂಥ ದಿನ ಯುಗಾದಿ ಹಬ್ಬ ಅಂತ ಹೇಳ್ತೀವಿ. ಸೊ ಒಟ್ಟಾರೆ ನಾನು ಏನ್ ಹೇಳ್ತೀನಿ, ಎಲ್ಲರಲ್ಲೂ ಒಳ್ಳೆತನನೂ ಇರುತ್ತೆ, ಕೆಟ್ಟತನನೂ ಇರುತ್ತೆ. ನಮ್ಗೆ ಆಗದೆ ಇರೋರ್ ಕಂಡ್ರೆ ನಾವು ಮಾತಾಡ್ಸೋದು ಇಲ್ಲ, ಅವ್ರನ್ನೇ ಯಾಕೆ ನಾವು ಮಾತಾಡ್ಸ್ಬೇಕು, ಅಷ್ಟೊಂದೆಲ್ಲ ಹಿಂಸೆ ಕೊಟ್ಟಿದ್ದಾರೆ, ಅಷ್ಟೊಂದೆಲ್ಲ ಗೋಳಾಡಿದ್ದಾರೆ ಅಂತ. ಹೌದು, ಆದ್ರೆ ಕೆಲವೊಬ್ರಿಗೆ ಒಂದೊಂದು ರೀತಿ ಕ್ಷಮೆ ಗುಣ ಇರ್ಲಿ, ಎಲ್ಲಾರ್ಗೂ ಕ್ಷಮೆ ಗುಣ ತೋರಿಸ್ಬಾರ್ದು, ಆದ್ರೆ ಕೆಲವ್ರು ಒಬ್ರಿಗೆ ಕ್ಷಮೆ ಗುಣ ತೋರಿಸ್ಬೇಕು. It's okay, mistake ಮಾಡೋದು, ತಪ್ಪು ಮಾಡೋದು ಮನುಷ್ಯರೇ. ಆ ಒಂದು ತಪ್ಪುಗಳಿಗೆ ಹೊಸತನ ಇರ್ಲಿ. ನಮ್ಮ ಸ್ನೇಹಿತರು, ನಮ್ಮ ಬಂಧು ಬಳಗ ಏನೋ ತಪ್ಪು ಮಾಡಿದ್ರು ಅಂತ ನಾವು ಹೊಸತನದ ಈ ಒಂದು ಯುಗಾದಿ ಹಬ್ಬದಲ್ಲಿ ಹಳೇ ವರ್ಷದಲ್ಲಿ ಏನೇನು ತಪ್ಪುಗಳಾಗಿತ್ತೋ, ಏನೇನು ಜಗಳ ರಾದ್ಧಾಂತಗಳು ಏನೇನಾಗಿತ್ತೋ ಅದೆಲ್ಲ ಮರ್ತು ಹೊಸ ಬಾಳು, ಹೊಸ ಜೀವನದ ಹಾದಿಯಲ್ಲಿ ನಾವು ಖುಷಿ ಖುಷಿಯಿಂದ ನಡ್ಕೊಂಡು ಹೋಗೋಣ, ಬಾಳೋಣ, ಬಾಳ್ಬೇಕು. ಯಾವುದೇ ಒಂದು ಸಮಸ್ಯೆಗಳು ಬರಲಿ, ಏನೇ ಒಂದು ಫೇಲ್ಯೂರ್ಸ್ ಆಗಲಿ, ಎಕ್ಸಾಮಲ್ಲಿ ಫೇಲ್ ಆಗಲಿ, ಲೈಫಲ್ಲಿ ಫೇಲ್ ಆಗಲಿ, ಬಿಸ್ನೆಸ್ಸಲ್ಲಿ ಫೇಲ್ ಆಗಲಿ, ಒಂದಲ್ಲ ಒಂದಿನ ನಾವು ಶ್ರಮ ಪಟ್ಟು ಹಾರ್ಡ್ ವರ್ಕ್ ಮಾಡಿ ನಾವು ನಮ್ಮ ಒಂದು ಹಾದಿಲಿ, ನಮ್ಮ ಗುರಿ ಕಡೆ ನಾವು ಕೆಲಸ ಮಾಡ್ತಾನೆ ಇದ್ರೆ ನಮ್ಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಭಗವಂತನ ಒಂದು ಅನುಗ್ರಹದಿಂದ, ಗುರುಗಳ ಅನುಗ್ರಹದಿಂದ ಯಾರು ಯಾರನ್ನೂ ಅನ್ಯಾಯವಾಗಿ ಸೋಲ್ಸಕ್ಕಾಗಲ್ಲ. ಈ ಒಂದು ಯುಗಾದಿ ಹಬ್ಬದ ದಿನ ನಾನು ಎಲ್ಲರಿಗೂ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ, ನಿಮ್ಮಲ್ಲಿ ಏನೇನ್ ಚಾಲೆಂಜಸ್ ಇದೆಯೋ ಈ ದಿನ, ನಾನು ಇಲ್ಲಿ ಕೂತ್ಕೊಂಡಿರೋದ್ರಿಂದ ನಮ್ಗೆ ಗೊತ್ತಾಗಲ್ಲ, ಒಬ್ರೊಬ್ಬರ ಮನೆ ಕಥೆನೂ ಗೊತ್ತಾಗಲ್ಲ, ಆದ್ರೆ ಎಲ್ಲರಿಗೂ ಸಮಸ್ಯೆ ಇದ್ದೇ ಇರುತ್ತೆ. ಎಷ್ಟ್ ಜನ ಇದೀವೋ ನಮ್ಮನ್ನು ಸೇರಿಸ್ಕೊಂಡು ನಿಮ್ಮನ್ನು ಸೇರಿಸ್ಕೊಂಡು ಎಲ್ಲರಿಗೂ ಸಮಸ್ಯೆ ಒಂದಲ್ಲ ಒಂದ್ ರೀತಿ ಇದ್ದೇ ಇರುತ್ತೆ. ಆ ಸಮಸ್ಯೆನ ಧೈರ್ಯ ಗೆಡ್ದೇನೆ ಈ ಯುಗಾದಿ ಹಬ್ಬದಲ್ಲಿ ಒಂದು ನಿರ್ಣಯ ತಗೊಳ್ಳಿ. ಇಲ್ಲ, ನಾನು ಈ ಒಂದು ಸಮಸ್ಯೆ ಭಗವಂತನೇ, ಈ ಸಮಸ್ಯೆ ಕೊಟ್ಟಿರೋದು ಭಗವಂತನೇ, ಸೊ ಗುರುಗಳೇ ನೀವೇ ಈ ಒಂದು ಸಮಸ್ಯೆನ ಪರಿಹಾರ ನಮ್ಮ ಜೀವನದಲ್ಲಿ ಮಾಡಬೇಕು ಅಂತ ಗುರುಗಳನ್ನ ಪ್ರಾರ್ಥಿಸಿ, ದೇವ್ರನ್ನ ಪ್ರಾರ್ಥಿಸಿ. ಖಂಡಿತ ಗುರುಗಳು ದೇವ್ರು ನಂಬಿದವ್ರ ಕೈ ಬಿಡಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯುಗಾದಿ ಹಬ್ಬ ಇನ್ನೊಂದು ಒಂದು ವಿಚಾರಣೆ, ಬೇವು ಬೆಲ್ಲ. ಸೊ ಬೇವು ಯಾಕೆ ತಿನ್ಬೇಕು, ಬೆಲ್ಲ ಯಾಕೆ ತಿನ್ಬೇಕು? ಅದ್ರ ಜೊತೆಗೆ ಒಂದು ಸ್ವಲ್ಪ ಬೇವಿನ ಹೂಗಳನ್ನು ಹಾಕಿರ್ತಾರೆ, ಮಾವಿನ ಚಿಗುರು ಹಾಕಿರ್ತಾರೆ, ಎಲ್ಲ ಹಾಕಿ ಮಿಕ್ಸ್ ಮಾಡಿರೋ ಒಂದು ಮಿಶ್ರಣ ಯಾಕೆ ತಿನ್ಬೇಕು? ಯಾಕೆ ಅಂತ ಹೇಳಿದ್ರೆ, ನಾಲ್ಗೆ ಯಾವಾಗ್ಲೂ ಸಿಹಿನೇ ತಿನ್ಬಾರ್ದು. ಸಿಹಿಯ ಬೆಲೆ ಗೊತ್ತಾಗಬೇಕು ಅಂದ್ರೆ ಕಹಿದು ಒಂದು ಆ ರುಚಿ ಗೊತ್ತಾಗಿದ್ರೇನೆ ಸಿಹಿ ಯಾವ ರೀತಿ ಇರುತ್ತೆ, ಓ ಕಹಿ ಅಷ್ಟು ಕಹಿಯಾಗಿತ್ತಲ್ಲಪ್ಪ, ಸಿಹಿ ಸಿಹಿ ಎಷ್ಟು ಸೊಗಸಾಗಿದೆ ಅನ್ನೋ ಒಂದು ಕಂಪ್ಯಾರಿಸನ್ ಇದ್ರೇನೆ ನಮ್ಗೆ ಕಷ್ಟ ದಿನಗಳನ್ನ ನಾವು ಫೇಸ್ ಮಾಡಿದ್ರೆ ಸುಖ ದಿನ ಬಂದಾಗ ಓ ಇಷ್ಟೆಲ್ಲ ಕಷ್ಟಪಟ್ಟಾದ್ಮೇಲೆ ಈಗ ಒಂದ್ ಸ್ವಲ್ಪ ನೆಮ್ಮದಿಯಾಗಿದ್ದೀವಿ ಅಂತ ಒಂದ್ ಸ್ವಲ್ಪ ನಿರಾಳವಾಗುತ್ತೆ. ಹಾಗಾಗಿ ಕಷ್ಟನೂ ಇರಬೇಕು, ಸುಖನೂ ಇರಬೇಕು, ಹೋರಾಟನೂ ಇರಬೇಕು, ಗೆಲುವು ಇರಬೇಕು. ಹೋರಾಟನೇ ಇಲ್ಲ ಅಂತ ಹೇಳಿದ್ರೆ ಗೆಲುವಿಗೆ ಒಂದು ಬೆಲೆನೇ ಇರೋಲ್ಲ ಅಂತ ಹೇಳ್ತೀನಿ. ಜೀವನದಲ್ಲಿ ನಾವೆಲ್ಲರೂ ಹೋರಾಡ್ಕೊಂಡು ಗೆದ್ದೆ ಗೆಲ್ಲೋಣ ಅಂತ ಹಾರೈಸ್ತೀನಿ. ಹೊಸ ಸಂವತ್ಸರದ ಒಂದು ಹಾದಿಯಲ್ಲಿ ನಾವು ಪ್ರಾರಂಭ ಮಾಡ್ತಾ ಇದ್ವಿ. ವಿಶ್ವವಸು ಸಂವತ್ಸರ. ಎಲ್ಲರಿಗೂ ಆ ಒಂದು ಕುತೂಹಲ ಇರುತ್ತೆ, ವಿಶ್ವವಸು ಸಂವತ್ಸರ ಹೇಗಿರುತ್ತೆ ನಮ್ಗೆ, ಈಗ ಈ ಒಂದು ವರ್ಷ ಹೇಗಿರುತ್ತೆ ಅಂತ. ಖಂಡಿತ ವಿಶ್ವವಸು ಸಂವತ್ಸರದಲ್ಲಿ ಎಲ್ಲರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಹಾರೈಸ್ತೀವಿ. ಆದ್ರೆ ಜ್ಯೋತಿಷ್ಯದ ಪ್ರಕಾರ 12 ರಾಶಿಗಳ ಒಂದು ವೀಕ್ಷಣೆ ಏನು, ಆ ಒಂದು ಅಧ್ಯಯನದ ಪ್ರಕಾರ ಮೇಷರಾಶಿಯಿಂದ ನಾವು ಪ್ರಾರಂಭ ಮಾಡಿ ಮೀನರಾಶಿಯವರೆಗೂ ಮುಂದಿನ ಒಂದು ಎಪಿಸೋಡ್ಸ್ ಅಲ್ಲಿ ಒಂದೊಂದು ರಾಶಿಯ ಬಗ್ಗೆ ಈ ಒಂದು ಸಂವತ್ಸರದ ಪ್ರಭಾವ ಮತ್ತು ಈ ಒಂದು ಗೋಚಾರದ ಪ್ರಭಾವ ಹೇಗೆ ಒಂದೊಂದು ರಾಶಿಗೂ ಇರುತ್ತೆ ಅಂತ ನಿಮ್ಮೊಂದಿಗೆ ನಾವು ಮಾತಾಡ್ತೀವಿ ಅಂತ ಹೇಳ್ತೀನಿ. ಆದ್ರೆ ವಿಶ್ವವಸು ಸಂವತ್ಸರದಲ್ಲಿ ಖಂಡಿತ ಒಳ್ಳೇದಾಗೇ ಆಗುತ್ತೆ. ಯಾಕಂತ ಅಂದ್ರೆ ರವಿ ತುಂಬಾ ತೇಜಸ್ಕಾರಕನಾಗಿ ಈ ಒಂದು ಯುಗದಲ್ಲಿ ಇದ್ದಾರೆ.
ಈ ಒಂದು ಹೊಸ ಪ್ರಾರಂಭದಲ್ಲಿ ರವಿ ತುಂಬಾ ಆ ಒಂದು ತೇಜಸ್ಕಾರಕನಾಗಿರೋ ರವಿ ಪ್ರಬಲರಾಗಿ ಇರೋದ್ರಿಂದ ಎಲ್ಲರಿಗೂ ಒಳ್ಳೇದಾಗೇ ಆಗುತ್ತೆ ಅಂತ ನಾವು ಕೂಡ ನಿಮಗೆ ಹಾರೈಸ್ತೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಪರಿಮಳ ಮೀಡಿಯಾ ಚಾನಲ್ ಅಲ್ಲಿ ನೀವು ವೀಕ್ಷಿಸಿ ನಮ್ಮ ಒಂದು ಜ್ಯೋತಿಷ್ಯದ ಕಾರ್ಯಕ್ರಮ. ನಿಮ್ಮ ಡಾಕ್ಟರ್ ಭಾಗ್ಯಶ್ರೀ ಚಂದ್ರಶೇಖರ್. ನಮಸ್ತೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ವಿಷಯವನ್ನು ತಿಳಿಯಲು ನಮ್ಮ ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.